ದೇಶದ ರಾಜಕಾರಣದಲ್ಲಿ ಒಂದು ಕಾಲದಲ್ಲಿ ಭವ್ಯತೆಯನ್ನ ಕಂಡಿದ್ದ ಎಡರಂಗದ ಸ್ಥಿತಿ ಇವತ್ತೇನಾಗಿದೆ ಅನ್ನೋದನ್ನ ನೋಡ್ಕೊಂಡ್ರೆ ಅತಿರೇಕಗಳು, ದುಸ್ಸಾಹಸಗಳು, ಪ್ರಮಾದಗಳ ಸಾಲುಗಳೇ ಕಾಣಿಸುತ್ತೆ. ಒಂದು ಕಾಲದ ಪ್ರಭಾವಿ ರಾಜಕೀಯ ಶಕ್ತಿ ಎಲ್ಲಿ ತನ್ನ ಪತನದ ಹಾದಿಗೆ ತಿರುಕೊಳ್ತು ಅಂತ ನೋಡ್ಕೊಳ್ಳುವಾಗ ಅವೇ ಕಣ್ಣಿಗೆ ರಾಚುತ್ತೆ. ಹಾಗಾದ್ರೆ ಎಡರಂಗ ಮಾಡ್ಕೊಂಡ ಎಡವಟ್ಟುಗಳೇನು, ಅದರ ಶಕ್ತಿಗುಂದೋಕೆ ಕಾರಣವಾಗಿರೋ ಅಂಶಗಳೇನು, ಬಲಕ್ಕೆ ತಿರುಗಿರುವ ಭಾರತದ ರಾಜಕಾರಣದಲ್ಲಿ ಎಡರಂಗ ಎಲ್ಲಿ ಉಳಿದು ಹೋಗಿದೆ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಎಡರಂಗ ಎಲ್ಲಿದೆ ಅನ್ನೋದು ದೇಶದ ಇವತ್ತಿನ ರಾಜಕಾರಣದಲ್ಲಿ ಒಂದು ಪ್ರಮುಖವಾದಂತ ಪ್ರಶ್ನೆ. ಎಡಪಕ್ಷಗಳು ಅಸ್ತಿತ್ವದ ಪ್ರಶ್ನೆಯನ್ನ ಎದುರಿಸ್ತಿರುವ ಹೊತ್ತಿದು. ವಿಪಕ್ಷ ಮೈತ್ರಿಕೂಟ ಇಂಡಿಯಾದ ಭಾಗವಾಗಿರುವ ಎಡಪಕ್ಷಗಳಿಂದ 17ನೇ ಲೋಕಸಭೆಯಲ್ಲಿ ಇರೋರು ಕೇವಲ 5 ಸಂಸದರು. 2019ರ ಚುನಾವಣೆಯಲ್ಲಿ ಸಾರ್ವಕಾಲಿಕ ಕನಿಷ್ಠ ಸ್ಥಾನಗಳನ್ನ ಗೆದ್ದ ಬಳಿಕ ಈ ಬಾರಿಯ ಚುನಾವಣೆಯಲ್ಲಿ ಎಡರಂಗದ್ದು ಮಾಡು ಇಲ್ಲವೇ ಮಡಿ ಹೋರಾಟ. 1967ರ 4ನೇ ಲೋಕಸಭೆಯಿಂದ ಹಿಡಿದು 2004ರಲ್ಲಿ ವಾಜಪೇಯಿ ನೇತೃತ್ವದ NDA ಸರ್ಕಾರ ಬೀಳೋವರೆಗಿನ ಸುಮಾರು 40 ವರ್ಷಗಳ ಅವಧಿ ದೇಶದಲ್ಲಿ ಎಡರಂಗದ ಪಾಲಿನ ಸುವರ್ಣ ಯುಗದಂತಿತ್ತು. ಎಡಪಕ್ಷಗಳೆಲ್ಲವೂ ಒಟ್ಟಾರೆಯಾಗಿ ಪ್ರತಿ ಚುನಾವಣೆಯಲ್ಲೂ ಸರಾಸರಿ 50 ಸ್ಥಾನಗಳನ್ನ ತಮ್ಮದಾಗಿಸಿಕೊಳ್ತಿದ್ವು. ಸಿಪಿಐಎಂ ಅಂತೂ 2004ರಲ್ಲಿ 43 ಸ್ಥಾನಗಳನ್ನ ಗೆಲ್ಲೋದ್ರೊಂದಿಗೆ ತನ್ನ ಅತ್ಯುನ್ನತ ಸಾಧನೆಯನ್ನ ಅದು ತೋರಿಸಿತ್ತು. ಸಿಪಿಐ 1962ರಲ್ಲಿ ಮೂರನೇ ಲೋಕಸಭೆಯಲ್ಲಿ 29 ಸ್ಥಾನಗಳನ್ನ ಗೆಲ್ಲೋದ್ರೊಂದಿಗೆ ತನ್ನ ಸಾಧನೆಯ ಉತ್ತುಂಗವನ್ನ ದಾಖಲಿಸಿತ್ತು. ಪಕ್ಷ ಹೋಳಾದ ಬಳಿಕ 1967ರ ಚುನಾವಣೆಯಲ್ಲಿ ಸಿಪಿಐಎಂ 19 ಸ್ಥಾನಗಳನ್ನ ಗೆದ್ದಿದ್ರೆ ಸಿಪಿಐ 23 ಸ್ಥಾನಗಳನ್ನ ಗೆದ್ಕೊಂಡಿತ್ತು. ಎಡರಂಗದ ಉತ್ತುಂಗ ಕಾಲದಲ್ಲಿ ಸಿಪಿಐಎಂನ ಮತಗಳ ಪಾಲು 6% ಮತ್ತು ಸಿಪಿಐನ ಮತಗಳ ಪಾಲು 5%ಕ್ಕಿಂತಲೂ ಹೆಚ್ಚಿತ್ತು. ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಅಂದ್ರೆ AIBC ಮತ್ತು RSP ಕೂಡ ತಮ್ಮದೇ ಆದ ಭದ್ರ ಸ್ಥಾನವನ್ನ ಹೊಂದಿದ್ವು. ದೇಶದಲ್ಲಿನ ಕಮ್ಯುನಿಸ್ಟ್ ಪಕ್ಷಗಳು ಯಾವ್ಯಾವು ಅಂತಂದ್ರೆ ಸಿಪಿಐ, ಇದು ಹಳೆ ಪಕ್ಷ, ಮುಖ್ಯವಾಗಿ kerala, ತಮಿಳುನಾಡು ಮತ್ತು ಮಣಿಪುರಗಳಲ್ಲಿ ಅಸ್ತಿತ್ವದಲ್ಲಿರುವ ಪಕ್ಷ. ಇನ್ನೊಂದು ಸಿಪಿಐಎಂ, ಇದು 1964ರಲ್ಲಿ ಸ್ಥಾಪನೆ ಆಯಿತು. ಚುನಾವಣಾ ಸಾಧನೆಯ ಲೆಕ್ಕದಲ್ಲಿ ನೋಡಿಕೊಂಡ್ರೆ ಇದು ಅತಿ ದೊಡ್ಡ ಕಮ್ಯುನಿಸ್ಟ್ ಪಕ್ಷ. ಸಿಪಿಐಎಂಎಲ್ ಲಿಬರೇಷನ್ 1974ರಲ್ಲಿ ಇದು ಸ್ಥಾಪನೆ ಆಯಿತು. ಬಿಹಾರದಲ್ಲಿ ಇದು ಮೂರನೇ ಅತಿ ದೊಡ್ಡ ಪಕ್ಷ ಆಗಿದೆ. ರೆವಲ್ಯೂಷನರಿ ಸೋಷಲಿಸ್ಟ್ ಪಾರ್ಟಿ RSP, ಇದು ಕೇರಳದಲ್ಲಿ ರಾಜ್ಯ ಪಕ್ಷದ ಸ್ಥಾನಮಾನ ಇರುವಂತ ಪಕ್ಷ. ಅಖಿಲ ಭಾರತ ಫಾರ್ವರ್ಡ್ ಬ್ಲಾಕ್ ಕೂಡ ಪ್ರಮುಖ ಎಡಪಕ್ಷವಾಗಿ ಗುರುತಿಸಿಕೊಂಡಿದೆ. ಕಳೆದ 2 ದಶಕಗಳ ಅವುಗಳ ಚುನಾವಣಾ ಸಾಧನೆಯನ್ನ ಗಮನಿಸಿದ್ರೆ ಅವು ತೀವ್ರ ಕುಸಿತ ಕಂಡಿರೋದು ನಮಗೆ ಸ್ಪಷ್ಟವಾಗಿ ಕಾಣುತ್ತೆ. ಸಿಪಿಐಎಂ ಶಕ್ತಿಯಂತೂ ತೀವ್ರವಾಗಿ ಕುಗ್ತಾ ಇದ್ದು ಅದರ ರಾಷ್ಟ್ರೀಯ ಪಕ್ಷದ ಸ್ಥಾನಮಾನ ಕೂಡ ಅಪಾಯದಲ್ಲಿದೆ. 3 ದಶಕಗಳಿಗೂ ಹೆಚ್ಚು ಕಾಲ ಪಶ್ಚಿಮ ಬಂಗಾಳವನ್ನ ಆಳಿದ್ದ, ಕೇಂದ್ರದಲ್ಲಿ ಸಮ್ಮಿಶ್ರ ಸರ್ಕಾರಗಳಿಗೆ ಬೆಂಬಲವಾಗಿದ್ದ ಎಡಪಕ್ಷಗಳು ಇಂದು ಭಾರತೀಯ ರಾಜಕೀಯ ಸನ್ನಿವೇಶದಲ್ಲಿ ತೀರಾ ಕೆಳಮಟ್ಟಕ್ಕೆ ಕುಸಿದು ಹೋಗಿದೆ. kerala, ತ್ರಿಪುರಾ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳು ಎಡರಂಗದ ಪಾಲಿನ ಸಾಂಪ್ರದಾಯಿಕ ಭದ್ರಕೋಟೆಗಳಾಗಿದ್ವು. 1977ರಿಂದ 2011ರವರೆಗೆ 34 ವರ್ಷಗಳ ಕಾಲ ಬಂಗಾಳವನ್ನ ಆಳಿದ್ದ ಸಿಪಿಐಎಂ 2021ರಲ್ಲಿ ರಾಜ್ಯದಲ್ಲಿ ಒಂದೇ ಒಂದು ಸ್ಥಾನವನ್ನ ಗೆಲ್ಲೋದಕ್ಕೂ ವಿಫಲ ಆಯಿತು. 1993ರಿಂದ 2018ರವರೆಗೆ 25 ವರ್ಷಗಳ ಕಾಲ ಎಡರಂಗ ತ್ರಿಪುರಾವನ್ನ ಆಳಿತ್ತು. ಕೇರಳದಲ್ಲಿ 1957ರಿಂದಲೂ ಕಾಂಗ್ರೆಸ್ ಜೊತೆ ಎಡಪಕ್ಷಗಳದ್ದೇ ದರ್ಬಾರು. ಒಮ್ಮೆ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಅಧಿಕಾರಕ್ಕೆ ಬಂದ್ರೆ ಮತ್ತೊಮ್ಮೆ ಎಡರಂಗ ಅಲ್ಲಿ ಸರ್ಕಾರವನ್ನ ರಚಿಸುತ್ತೆ. ಈಗ ಸತತ 2 ಬಾರಿ ಅಲ್ಲಿ ಎಡರಂಗವೇ ಅಧಿಕಾರದಲ್ಲಿದೆ. ಈ 3 ರಾಜ್ಯಗಳಲ್ಲಿ ಸರ್ಕಾರಗಳನ್ನ ನಡೆಸೋದ್ರ ಜೊತೆಗೆ ಎಡಪಕ್ಷಗಳು 1996-98ರಲ್ಲಿ ತೃತೀಯ ರಂಗ ಮತ್ತು 2004ರಲ್ಲಿ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ವು. ಈ ಬಾರಿ ಸಿಪಿಐಎಂ ಈವರೆಗೆ ಪಶ್ಚಿಮ ಬಂಗಾಳದಲ್ಲಿ 17 ಸ್ಥಾನಗಳು ಸೇರಿದಂತೆ 44 ಲೋಕಸಭಾ ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಅಂಡಮಾನ್ ಮತ್ತು ನಿಕೋಬಾರ್, ಆಂಧ್ರಪ್ರದೇಶ, ಅಸ್ಸಾಂ, ಬಿಹಾರ, ಜಾರ್ಖಂಡ್, karnataka, ಪಂಜಾಬ್, ರಾಜಸ್ಥಾನ, ತೆಲಂಗಾಣ ಮತ್ತು ತ್ರಿಪುರಾದಲ್ಲಿ ತಲಾ ಒಂದು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದೆ. ತಮಿಳುನಾಡಿನಲ್ಲಿ ಇಂಡಿಯಾ ಮೈತ್ರಿಕೂಟದ ಭಾಗವಾಗಿ ಮದುರೈ ಮತ್ತು ದಿಂಡಿಗಲ್ ಈ 2 ಸ್ಥಾನಗಳನ್ನ ಎಡಪಕ್ಷಗಳು ಪಡೆದುಕೊಂಡಿವೆ. ಬಿಹಾರದಲ್ಲೂ ಇಂಡಿಯಾ ಮೈತ್ರಿಕೂಟದ ಭಾಗವಾಗಿ ಸಿಪಿಐಎಂಎಲ್ 3 ಸ್ಥಾನಗಳನ್ನು ಪಡ್ಕೊಂಡಿದ್ದು, ಸಿಪಿಐ ಮತ್ತು ಸಿಪಿಐಎಂ ತಲಾ ಒಂದು ಸ್ಥಾನವನ್ನ ಪಡ್ಕೊಂಡಿವೆ. ಜಾರ್ಖಂಡ್ನಲ್ಲಿ ಸೀಟು ಹಂಚಿಕೆಯ ಮಾತುಕತೆ ವಿಫಲವಾದ ನಂತರ ಸಿಪಿಐ ರಾಜ್ಯದ 8 ಸ್ಥಾನಗಳಲ್ಲಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡೋಕೆ ನಿರ್ಧಾರ ಮಾಡಿದೆ. ಇನ್ನು ಕೇರಳದಲ್ಲಿ ಎಲ್ಡಿಎಫ್ ಭಾಗವಾಗಿ ಸಿಪಿಐ 4 ಸ್ಥಾನಗಳಲ್ಲಿ ಕಣದಲ್ಲಿದೆ. ಈ ಚುನಾವಣೆ ಎಡಪಕ್ಷಗಳಿಗೆ ಒಂದು ರೀತಿಯಲ್ಲಿ ನಿರ್ಣಾಯಕ ಅನ್ನುವಂತಹ ಸ್ಥಿತಿ ಇರುವಾಗ ಅವುಗಳ ಸಾಮರ್ಥ್ಯ, ದೌರ್ಬಲ್ಯ, ಅವಕ್ಕಿರುವ ಅವಕಾಶ ಮತ್ತು ಅಪಾಯಗಳು ಏನು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಮೊದಲಿಗೆ ಎಡಪಕ್ಷಗಳ ಸಾಮರ್ಥ್ಯವನ್ನ ನಾವು ಗಮನಿಸೋದಾದ್ರೆ, ಕೇರಳದಲ್ಲಿ ಎಲ್ಡಿಎಫ್ ಮತ್ತು ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾ ಇದ್ದು ಬಿಜೆಪಿಗೆ ಸೆಡ್ ಹೊಡೆಯೋಕೆ ಮುಂದಾಗಿವೆ. ಪ್ರತಿಪಕ್ಷಗಳು ಒಟ್ಟಾಗಿ ಎಲ್ಲಾ ಸ್ಥಾನಗಳನ್ನ ಉಳಿಸಿಕೊಳ್ಳುವ ಭರವಸೆಯಲ್ಲಿವೆ. ಪಶ್ಚಿಮ ಬಂಗಾಳದಲ್ಲಿ ಟಿಎಂಸಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತಿರುವ ಹಿನ್ನೆಲೆಯಲ್ಲಿ ಸಿಪಿಐಎಂ 17 ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಟಿಎಂಸಿ ವಿರುದ್ಧ ತೀಕ್ಷ್ಣ ದಾಳಿಯೊಂದಿಗೆ ಎಡಪಕ್ಷಗಳು ಮತ್ತು ಕಾಂಗ್ರೆಸ್ ಕೆಲವು ಆಡಳಿತ ವಿರೋಧಿ ಮತಗಳನ್ನ ಗಳಿಸೋದ್ರೊಂದಿಗೆ ಬಿಜೆಪಿಗೂ ಹೊಡೆತ ಕೊಡಬಹುದಾದ ಸಾಧ್ಯತೆ ಇಲ್ಲಿ ಕಾಣಿಸ್ತಾ ಇದೆ. ಈ ಮಧ್ಯೆ 2019ರಲ್ಲಿ 1%ಕ್ಕಿಂತ ಕಡಿಮೆ ಮತಗಳಿಂದಾಗಿ ಕಂಗೆಟ್ಟಿದ್ದ ಸಿಪಿಐಎಂಎಲ್ ಲಿಬರೇಷನ್ ಇತ್ತೀಚಿನ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ 3%ಕ್ಕಿಂತ ಹೆಚ್ಚು ಮತಗಳನ್ನ ಪಡೆದು ತನ್ನ ಛಾಪನ್ನ ಮೂಡಿಸಿದೆ. ಇನ್ನು ಬಿಹಾರ ವಿಧಾನಸಭೆಯಲ್ಲಿ ಸಿಪಿಐಎಂಎಲ್, ಸಿಪಿಐ ಮತ್ತು ಸಿಪಿಐಎಂ ಸೇರಿದಂತೆ ಎಡಪಕ್ಷಗಳು 16 ಸ್ಥಾನಗಳನ್ನ ಗೆದ್ದಿರೋದು ವಿಶೇಷ. ಇನ್ನು ಎಡಪಕ್ಷಗಳ ದೌರ್ಬಲ್ಯ ಏನು ಅಂತ ನೋಡ್ಕೊಳ್ಳೋದಾದ್ರೆ, ಪ್ರಸ್ತುತ ಲೋಕಸಭೆಯಲ್ಲಿ ಸಿಪಿಐಎಂನ 3 ಮತ್ತು ಸಿಪಿಐನ 2 ಸೇರಿ ಎಡರಂಗದ 5 ಸಂಸದರಷ್ಟೇ ಇದ್ದಾರೆ. ಇದು ಸುಮಾರು 6 ದಶಕಗಳಲ್ಲೇ ಎಡರಂಗ ಕಂಡಿರೋ ಅತ್ಯಂತ ಕೆಳಮಟ್ಟ. 1990ರಿಂದ 2009ರ ಅವಧಿಯಲ್ಲಿ ಎಡಪಕ್ಷಗಳು ದೇಶದ ಚುನಾವಣಾ ರಾಜಕೀಯದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಸ್ಥಿರ ಸ್ಥಾನವನ್ನ ಕಾಯ್ದುಕೊಂಡವು.
1996ರಲ್ಲಿ ಯುನೈಟೆಡ್ ಫ್ರಂಟ್ ಸರ್ಕಾರ ರಚನೆಯಾದಾಗ ಸಿಪಿಐಎಂ ಪ್ರಧಾನಿ ಹುದ್ದೆ ರೇಸ್ಗೆ ಹತ್ತಿರವಿರುವ ಮಟ್ಟಿಗೆ ತಾಕತ್ತನ್ನ ಹೊಂದಿತ್ತು. 2004ರಲ್ಲಿ ಸಿಪಿಐಎಂ 43 ಸಂಸದರನ್ನ, ಸಿಪಿಐ 10 ಸಂಸದರನ್ನ ಮತ್ತು ಎಐಎಫ್ಬಿ ಮತ್ತು ಆರ್ಎಸ್ಪಿ ತಲಾ 3 ಸಂಸದರನ್ನ ಪಡೆಯುವ ಮೂಲಕ ಎಡರಂಗ ಉತ್ತುಂಗದ ಸ್ಥಾನದಲ್ಲಿತ್ತು. ಆದರೆ 2009ರಿಂದ 2019ರ ದಶಕದಲ್ಲಿ ಎಡಪಕ್ಷಗಳು ತೀವ್ರ ಕುಸಿತ ಕಂಡಿವೆ. 2011ರಲ್ಲಿ ಪಶ್ಚಿಮ ಬಂಗಾಳ ವಿಧಾನಸಭೆ ಚುನಾವಣೆಯಲ್ಲಿ ಎಡರಂಗ ಟಿಎಂಸಿ ಎದುರು ಮಣಿದ್ರೆ, 2018ರಲ್ಲಿ ತ್ರಿಪುರಾ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಎದುರು ಸೋಲ್ತು. ಎಲ್ಡಿಎಫ್ ಅಧಿಕಾರದಲ್ಲಿರುವ ಕೇರಳದಲ್ಲಿ 2019ರ ಲೋಕಸಭೆ ಚುನಾವಣೆಯಲ್ಲಿ ಎಡಪಕ್ಷಗಳು ಗೆಲ್ಲೋಕೆ ಸಾಧ್ಯವಾಗಿದ್ದು ಕೇವಲ ಒಂದೇ ಒಂದು ಸ್ಥಾನ. 1971ರಿಂದ 2009ರವರೆಗೆ ಸಿಪಿಐಎಂನ ಮತಗಳಿಕೆ ಪ್ರಮಾಣ 5%ಕ್ಕಿಂತ ಹೆಚ್ಚಿತ್ತು. 2009ರ ಲೋಕಸಭೆ ಚುನಾವಣೆಯಲ್ಲಿ 5.3%ರಷ್ಟು ಮತಗಳನ್ನು ಪಡ್ಕೊಂಡಿತ್ತು. ಆದರೆ ಅದು 2014ರಲ್ಲಿ 3.3%ಕ್ಕೆ ಇಳಿತು. ಸಿಪಿಐ 1962ರಲ್ಲಿ 9.9%ರಷ್ಟು ಮತಗಳನ್ನು ಪಡ್ಕೊಂಡಿತ್ತು. 1967ರಲ್ಲಿ 5%ಕ್ಕೆ ಮತ್ತು 1991ರಲ್ಲಿ ಸುಮಾರು 2.5%ಗೆ ಕುಸಿತು. 2004ರಲ್ಲಿ ಅದು ಪಡ್ಕೊಂಡಿದ್ದು ಕೇವಲ 1.4%ರಷ್ಟು ಮತಗಳನ್ನ ಮಾತ್ರ. 2009ರ ಚುನಾವಣೆಯಲ್ಲಿ ಸಿಪಿಐಎಂ 16 ಸ್ಥಾನಗಳನ್ನ ಗೆದ್ರೆ ಸಿಪಿಐ 4 ಸ್ಥಾನಗಳನ್ನ ಗೆದ್ದಿತ್ತು. ಆರ್ಎಸ್ಪಿ 3 ಸ್ಥಾನಗಳನ್ನ ಗೆದ್ದಿದ್ರೆ ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಕೂಡ 2 ಸ್ಥಾನಗಳನ್ನ ಗೆದ್ದಿತ್ತು. 2014ರಲ್ಲಿ ಸಿಪಿಐಎಂ 9 ಸಂಸದರನ್ನ ಹೊಂದಿತ್ತು. ಸಿಪಿಐ ಮತ್ತು ಆರ್ಎಸ್ಪಿ ತಲಾ ಒಬ್ಬ ಸಂಸದರನ್ನ ಹೊಂದಿತ್ತು. 2019ರಲ್ಲಿ ಸಿಪಿಐಎಂ ಕೇವಲ 1.75%ರಷ್ಟು ಮತಗಳನ್ನ ಪಡ್ಕೊಂಡ್ರೆ ಸಿಪಿಐ 0.5%ಕ್ಕಿಂತ ಸ್ವಲ್ಪ ಹೆಚ್ಚು ಮತಗಳನ್ನಷ್ಟೇ ಪಡ್ಕೊಳ್ಳೋಕೆ ಸಾಧ್ಯ ಆಯಿತು. ಹಾಗಂತ ಅದರೆದುರು ಅವಕಾಶಗಳು ಇಲ್ಲವೇ ಇಲ್ಲ ಅಂತೇನೂ ಇಲ್ಲ, ಅವಕಾಶಗಳು ಇನ್ನೂ ಇವೆ. ಸಿಪಿಐಎಂ ಮತ್ತು ಸಿಪಿಐ ಹಾಲಿ ಸಂಸದರನ್ನ ಹೊಂದಿರುವ ತಮಿಳುನಾಡು ಮತ್ತು ಕೇರಳದಲ್ಲಿ ಕಾಂಗ್ರೆಸ್ ಜೊತೆ ಸೀಟು ಹಂಚಿಕೆ ಇಲ್ಲ ಅನ್ನೋದು ಸ್ಪಷ್ಟವಾಗಿದ್ರು ಆಡಳಿತಾರೂಢ ಡಿಎಂಕೆ ಮೈತ್ರಿಕೂಟದ ಭಾಗವಾಗಿ ಎಡಪಕ್ಷಗಳು ತಲಾ 2 ಸ್ಥಾನಗಳಲ್ಲಿ ಕಣದಲ್ಲಿವೆ. ಬಿಹಾರದಲ್ಲೂ ಕೂಡ ಎಡಪಕ್ಷಗಳ ಎದುರು ನಿರೀಕ್ಷೆ ಇದೆ. ಅಲ್ಲಿ ಮಹಾಘಟ್ಬಂಧನ್ನಿಂದ ಜೆಡಿಯು ಹೊರ ಹೋಗೋದ್ರೊಂದಿಗೆ ಸಿಪಿಐಎಂಎಲ್, ಸಿಪಿಐಎಂ ಮತ್ತು ಸಿಪಿಐ ಎದುರು ಅವಕಾಶ ಹೆಚ್ಚಿದೆ. ಇನ್ನು ಜಾರ್ಖಂಡ್ನಲ್ಲಿ ಜೆಎಂಎಂ ನೇತೃತ್ವದ ಮೈತ್ರಿಕೂಟದ ಭಾಗವಾಗಿ ಎಡಪಕ್ಷಗಳು ಸೀಟು ಹಂಚಿಕೆ ಮಾತುಕತೆಯಲ್ಲಿ ಅವಕಾಶ ಪಡೆಯುವ ಪ್ರಯತ್ನದಲ್ಲಿವೆ. ಆದ್ರೆ ಇದೆಲ್ಲದರ ನಡುವೆನೂ ಎಡರಂಗಕ್ಕೆ ಇರುವ ಅಪಾಯಗಳೇನು ಅಂತ ನಾವು ಗಮನಿಸೋದಾದ್ರೆ, ಎಡಪಕ್ಷಗಳು ವಿಪಕ್ಷ ಒಕ್ಕೂಟದ ಭಾಗವಾಗಿ ತಾವು ಸ್ಪರ್ಧೆ ಮಾಡೋಕೆ ಬಯಸಿದಷ್ಟು ಸ್ಥಾನಗಳನ್ನು ಪಡೆಯೋಕೆ ಹಲವು ರಾಜ್ಯಗಳಲ್ಲಿ ಇನ್ನೂ ಸಾಧ್ಯವಾಗಿಲ್ಲ, ಮಾತುಕತೆಗಳು ಸ್ಥಗಿತ ಆಗಿದೆ. ಕೇರಳದಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮತ್ತೊಮ್ಮೆ ವಯನಾಡಿನಿಂದ ಕಣಕ್ಕಿಳಿದಿದ್ದಾರೆ. ಇದು ಯುಡಿಎಫ್ ಪರವಾಗಿ ಹೆಚ್ಚು ಮತಗಳನ್ನು ಸೆಳೆಯುವ ಸಾಧ್ಯತೆ ಇರೋದ್ರಿಂದ ಎಡಪಕ್ಷಗಳಿಗೆ ಹೊಡೆತ ಕೊಡಲೂಬಹುದು. ಕೇರಳದಲ್ಲಿ ಬಿಜೆಪಿ ನೆಲೆಯನ್ನ ಪಡೆದಿರುವುದು ಕೂಡ ಎಡಪಕ್ಷಗಳಿಗೆ ದೊಡ್ಡ ಸವಾಲಾಗಿದೆ. 2019ರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಸುಮಾರು 13%ರಷ್ಟು ಮತಗಳನ್ನ ಪಡ್ಕೊಂಡಿತ್ತು.
ಆಗ ಎಲ್ಡಿಎಫ್ 25% ಮತ್ತು ಯುಡಿಎಫ್ 37% ಮತಗಳನ್ನ ಗಳಿಕೆ ಮಾಡಿದ್ವು. ಪಶ್ಚಿಮ ಬಂಗಾಳದಲ್ಲಿ ಟಿಎಂಸಿ ಅತಿ ದೊಡ್ಡ ಪಕ್ಷವಾಗಿ ಉಳಿದಿದೆ. ಕಳೆದ ಲೋಕಸಭೆ ಚುನಾವಣೆ ಮತ್ತು ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಅಲ್ಲಿ ನೆಲೆ ಕಂಡುಕೊಂಡಿರುವುದು ಎಡಪಕ್ಷಗಳ ಪಾಲಿನ ದೊಡ್ಡ ಅಪಾಯ. ಎಡರಂಗದ ಇವತ್ತಿನ ಸ್ಥಿತಿಗೆ ಕಾರಣಗಳೇನು ಅಂತ ನೋಡ್ಕೊಳ್ಳುವಾಗ ಮುಖ್ಯವಾಗಿ ಕಣ್ಣಿಗೆ ಹೊಡೆದು ಕಾಣಿಸೋ ಎರಡು ಸಂಗತಿಗಳು ಯಾವ್ದ್ಯಾವ್ದು ಅಂತಂದ್ರೆ, ಒಂದು, ಹೊಸ ರಾಜಕೀಯ ಸನ್ನಿವೇಶಕ್ಕೆ ಒಗ್ಗಿಕೊಳ್ಳುವಂತೆ ತನ್ನನ್ನ ತಾನು ಮರುರೂಪಿಸಿಕೊಳ್ಳಲಾಗದ ಅದರ ಅಸಮರ್ಥತೆ. ಎರಡನೆಯದ್ದು, ದಶಕಗಳಷ್ಟು ಹಿಂದಿನ ಧೋರಣೆಗೆ ಈಗಲೂ ಅಂಟಿಕೊಂಡಿರುವ ಅದರ ಮೊಂಡುತನ ಅನ್ನೋದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. ಪ್ರಸ್ತುತ ರಾಜಕೀಯ ಸನ್ನಿವೇಶದಲ್ಲಿ ಎಡಪಕ್ಷಗಳ ಚುನಾವಣಾ ಸಾಧನೆಯಲ್ಲಿನ ತೀವ್ರ ಕುಸಿತ ಒಳ್ಳೆಯ ಲಕ್ಷಣ ಅಲ್ಲ ಅನ್ನೋದು ರಾಜಕೀಯ ತಜ್ಞರು ಮತ್ತು ವಿಶ್ಲೇಷಕರ ಅಭಿಪ್ರಾಯ. ಅವುಗಳ ವರ್ಚಸ್ಸು ಕಡಿಮೆಯಾಗಿರೋದರ ಪ್ರಮುಖ ಹೊಣೆಗಾರಿಕೆ ಕೂಡ ಎಡಪಕ್ಷಗಳದ್ದೇ ಆಗಿದೆ ಅಂತಾರೆ ಪರಿಣಿತರು. ಸಮ್ಮಿಶ್ರ ಯುಗದಲ್ಲಿ ಜ್ಯೋತಿ ಬಸು ಅವರನ್ನ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಮಾಡೋಕೆ ನಿರಾಕರಿಸಿದ್ದೂ ಸೇರಿದಂತೆ ಹಲವಾರು ದುಸ್ಸಾಹಸಗಳು ಮತ್ತು ತಪ್ಪು ನಿರ್ಧಾರಗಳು ಎಡರಂಗದ ಬಗೆಗಿನ ಜನರ ಒಳ್ಳೆಯ ಭಾವನೆ ಹೊರಟು ಹೋಗೋಕೆ ಕಾರಣ ಆಯಿತು ಅನ್ನೋದು ಜೆಎನ್ಯು ಪ್ರಾಧ್ಯಾಪಕ ಅಜಯ್ ಗುಡುವರ್ತಿ ಅವರ ಅಭಿಪ್ರಾಯ. ಹಿಂದುತ್ವ ರಾಜಕಾರಣದ ಉದಯದ ನಂತರವಂತೂ ಎಡಪಕ್ಷಗಳು ಇದ್ದಕ್ಕಿದ್ದಂತೆ ಬೇರೆ ಅಂತ ಅನ್ಸತೊಡಗಿದ್ವು. ಜನರಿಗೆ ಹತ್ರ ಆಗಬಲ್ಲ ಧೋರಣೆಯನ್ನ ಅವು ಹುಡುಕೊಳ್ಳೇ ಇಲ್ಲ ಅನ್ನೋ ಗುಡುವರ್ತಿ ಅವರ ಅಭಿಪ್ರಾಯವನ್ನ ಇಂಡಿಯನ್ ಎಕ್ಸ್ಪ್ರೆಸ್ ತನ್ನ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಅವರು ಕೊಡುವಂತ ಮತ್ತೊಂದು ಕಾರಣ ಏನು ಅಂತಂದ್ರೆ, ಬದಲಾವಣೆಗಳನ್ನ ತರೋಕೆ ಎಡಪಕ್ಷಗಳು ದಶಕಗಳಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತೆ. ಈ ಆಲಸ್ಯ ಮತ್ತು ಎಡರಂಗದ ಒಟ್ಟಾರೆ ಸಾಂಸ್ಥಿಕ ಸ್ವರೂಪವೇ ಪ್ರಸ್ತುತ ಸಂದರ್ಭದಲ್ಲಿ ಅದರ ಪಾಲಿನ ದೊಡ್ಡ ತೊಡಕಾಗಿದೆ. ಆದರೆ ಎಡಪಂಥೀಯರ ಪತನದಲ್ಲಿ ಅವರ ದುಷ್ಕೃತ್ಯಗಳು ಮತ್ತು ತಪ್ಪು ನಿರ್ಧಾರಗಳ ಸರಣಿಯದ್ದೇ ದೊಡ್ಡ ಪಾಲಿದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಜಾಮಿಯಾ ಮಿಲಿಯಾ ಇಸ್ಲಾಮಿಯಾದ ಸಂಸ್ಕೃತಿ ಮಾಧ್ಯಮ ಕೇಂದ್ರದ ಪ್ರೊಫೆಸರ್ ಬಿಸ್ವಜಿತ್ ದಾಸ್ ಪ್ರಕಾರ ದೇಶದಲ್ಲಿ ಎಡರಂಗದ ಸಾಂಪ್ರದಾಯಿಕ ಕಲ್ಪನೆ ಸಂಪೂರ್ಣವಾಗಿ ಕುಸಿದಿದೆ. ಒಂದರ್ಥದಲ್ಲಿ ಎಡಪಕ್ಷಗಳ ಸೈದ್ಧಾಂತಿಕ ಸರಕನ್ನೆಲ್ಲ ಮುಖ್ಯವಾಹಿನಿಯ ಪಕ್ಷಗಳು ತಮ್ಮ ವಶ ಮಾಡಿಕೊಂಡಿವೆ. ಪರ್ಯಾಯಗಳನ್ನ ಕಂಡುಕೊಳ್ಳಲಾಗದೆ ಎಡರಂಗ ಸುಸ್ತಾಗ್ಬಿಟ್ಟಿದೆ. ಹೊಸದೇನನ್ನೂ ಕೊಡೋಕೆ ಅದಕ್ಕೆ ಸಾಧ್ಯವಾಗ್ತಿಲ್ಲ ಅಂತಾರೆ ಅವರು. ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿ ಚಳುವಳಿಗಳು ನಡೀತಿರೋ ಹೊತ್ತಿನಲ್ಲಿ ತಾವು ಅಪ್ರಸ್ತುತವಾಗ್ತಿರುವ ಭೀತಿಯಲ್ಲಿ ಎಡಪಕ್ಷಗಳಿವೆ ಮತ್ತು ಹೊಸ ಸನ್ನಿವೇಶಕ್ಕೆ ಹೊಂದ್ಕೊಳ್ಳೋಕೆ ಅವಕ್ಕೆ ಆಗ್ತಿಲ್ಲ ಅನ್ನೋದು ದಾಸ್ ಅವರ ಅಭಿಪ್ರಾಯ. ಸಂಸತ್ತಿನಲ್ಲಿ ಸಿಪಿಐಎಂ ಬಲ ಕ್ಷೀಣಿಸ್ತಾ ಇರೋದಕ್ಕೆ ಪಕ್ಷದ ವಿರುದ್ಧದ ಇತರ ಪಕ್ಷಗಳ ಗುಂಪುಗಾರಿಕೆ ಕಾರಣ ಆಗಿರೋದರ ಜೊತೆಗೇನೆ ಪಕ್ಷದ ಕಡೆಯಿಂದಲೂ ಆಗಿರುವ ಕೆಲವು ಪ್ರಮಾದಗಳ ಪಾಲೂ ಇದೆ ಅಂತ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಸೀತಾರಾಮ್ ಯೆಚೂರಿ ಹೇಳ್ತಾರೆ. ಸ್ವಾತಂತ್ರ್ಯ ನಂತರದ ಬಹುತೇಕ ಎಲ್ಲ ಚಳುವಳಿಗಳಲ್ಲಿ ಸಾಂಸ್ಕೃತಿಕ ಹೋರಾಟ, ವಿದ್ಯಾರ್ಥಿ ಚಳುವಳಿಗಳು, ರೈತ ಮತ್ತು ಕಾರ್ಮಿಕ ಹೋರಾಟ ಎಲ್ಲದರಲ್ಲೂ ದೀರ್ಘಕಾಲ ಎಡಪಕ್ಷಗಳ ಪ್ರಾಬಲ್ಯ ಇತ್ತು. 2004ರಲ್ಲಿ ಎಡಪಕ್ಷಗಳ 60 ಸಂಸದರು ಯುಪಿಎ ಸರ್ಕಾರದ ಮೇಲೆ ಪ್ರಭಾವ ಹೊಂದಿದ್ರು. ನರೇಗಾ ಯೋಜನೆ, ಆರ್ಟಿಐ ಕಾಯ್ದೆ, ಸಾಲ ಮನ್ನಾ ಮತ್ತು ಆದಿವಾಸಿಗಳಿಗೆ ಭೂಮಿ ಮುಂತಾದ ಕ್ರಮಗಳು ಎಡಪಕ್ಷಗಳ ಸಾಧನೆಗಳಾಗಿದೆ ಅಂತ ಸಿಪಿಐ ಪ್ರಧಾನ ಕಾರ್ಯದರ್ಶಿ ಬಾಲಚಂದ್ರ ಕಾಂಗೋ ನೆನಪು ಮಾಡ್ಕೊಳ್ತಾರೆ. ಗತವೈಭವ ನೆನಪಿಸ್ಕೊಳ್ಳೋಕೆ ಚಂದ ಮತ್ತು ಅದು ಹೆಮ್ಮೆ ವಿಚಾರ ಕೂಡ. ಆದ್ರೆ ಕಾಲ ದಾಟಿದಂತೆ ಅಪ್ರಸ್ತುತವಾಗುವ ಅದರ ದಾರುಣತೆ ತೀರಾ ಅಸಹನೀಯ.
ಇವತ್ತಿನ ರಾಜಕೀಯ ಸಂದರ್ಭದಲ್ಲಿ ತಾನೆಲ್ಲಿಗೆ ಮುಟ್ಟಿದ್ದೀನಿ ಅನ್ನೋದನ್ನ ಅವಲೋಕನ ಮಾಡ್ತಾನೆ ಅಸ್ತಿತ್ವದ ಪರ್ಯಾಯ ದಾರಿಯನ್ನು ವಿವೇಚಿಸಬೇಕಾದ ಅನಿವಾರ್ಯತೆ ಎಡರಂಗದ ಎದುರಿದೆ. ಮತ್ತೊಮ್ಮೆ ಅದು ತನ್ನ ಹಿಂದಿನ ಶಕ್ತಿಯನ್ನ ಒಗ್ಗೂಡಿಸಿಕೊಂಡು ಮೇಲೇಳತ್ತ. ತೀರಾ ಅಂದರೆ ತೀರಾ ಒಡೆದು ಹೋಗಿರುವ ಬಿಂಬಗಳೇ ಕಾಣಿಸದಂತಾದ ಎಡರಂಗದ ಪಾಲಿಗೆ ಆಶಾವಾದ ಅನ್ನೋದು ಕೂಡ ಕನ್ನಡಿಯೊಳಗಿನ ಗಂಟಾಗಿದ್ಯಾ? ಇವತ್ತಿನ ಸಂದರ್ಭದಲ್ಲಿ ಹೀಗೆ ಉಳಿದು ಬಿಡುವ ಪ್ರಶ್ನೆಗಳಾಗಿ ಎಡರಂಗದ ಸ್ಥಿತಿ ಇದೆ. ಇದು ಈಗಿನ ವಿಶೇಷ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.